ಮೊದಲನೇ ಹಂತದ ಮತದಾನ ಮುಗಿದಿದೆ. ಫೇಸ್ 1 ಆಫ್ ಪೋಲಿಂಗ್ ಮುಗಿದ ತಕ್ಷಣ ಭಾಳ ಒಂದು ಸ್ಪಷ್ಟವಾದಂಥ ಚಿತ್ರಣ BJPಯವರಿಗೆ ಕಾಣಿಸ್ತಾ ಇದೆ. ಅವರಿಗೆ ನಿರೀಕ್ಷೆಗೆ ತಕ್ಕಂತೆ ಅವರಿಗೆ ಫೇಸ್ 1ನಲ್ಲಿ ಮತದಾನ ಆಗಿಲ್ಲ ಅಂತ ಭಾಳ ಎದ್ದು ಕಾಣ್ತಾ ಇದೆ. ಅವರು ಈಗ ಬ್ಯಾಕ್ ಫುಟ್ನಲ್ಲಿದ್ದಾರೆ. ಯಾವ ಪ್ರಧಾನಮಂತ್ರಿ ಫೇಸ್ 1 ಪೋಲಿಂಗ್ಗಿಂತ ಮುಂಚೆ ನಾನು ವಿಶ್ವಗುರು ಇದ್ದೀನಿ, ನಾನು ಮಹಾಪ್ರಭು ಇದ್ದೀನಿ, ನಾನು ದೇಶದ ಗೌರವ ಹೆಚ್ಚಿಸಿದ್ದೀನಿ, ಇವತ್ತು ಅಮೇರಿಕ ಇರ್ಬೋದು, ರಷ್ಯಾ ಇರ್ಬೋದು, ಬ್ರಿಟನ್ ಇರ್ಬೋದು, ಎಲ್ಲರೂ ಇವತ್ತು ನಮಗೆ ಭಾಳ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದ ಪ್ರಧಾನಮಂತ್ರಿಗಳು ಮೊದಲನೇ ಹಂತದ ಏನು ಮತದಾನ ಆದಮೇಲೆ ಹತಾಶರಾಗಿ ಇವತ್ತು ಅವರ ಹಳೆ Gujarat model of development and elections ಏನಿದೆ ಅದಕ್ಕೆ ಇಳಿದುಬಿಟ್ಟಿದ್ದಾರೆ. ದಯವಿಟ್ಟು ತಾವು ಅವರು ಫೇಸ್ 1ಕ್ಕಿಂತ ಮಾಡಿರುವಂಥ ಸ್ಪೀಚಸ್ ಕೇಳಿ, ಮತ್ತು ಫೇಸ್ 1 ಮತದಾನ ಆದಮೇಲೆ ಇರುವಂಥ ಭಾಷಣಗಳನ್ನು ಕೇಳಿ, ಅಜಗಜಾಂತರ ವ್ಯತ್ಯಾಸ ಇದೆ. ಫೇಸ್ 1ಕ್ಕಿಂತ ಮುಂಚೆ ಅವರು ಅಲ್ಪಸಂಖ್ಯಾತರ ಬಂಧುಗಳಾಗಿದ್ದರು. ಇವತ್ತು ಇಡೀ ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಏನು ಸ್ವಾತಂತ್ರ್ಯದಿಂದ ಸ್ವಾಭಿಮಾನದಿಂದ ಉಸಿರಾಟ ಆಡ್ತಾ ಇದ್ದಾರೆ, ಅದು ಮೋದಿಯವರಿಂದ ಇತ್ತು ಅಂತ ಹೇಳ್ತಾ ಇದ್ರು. ಮುಸ್ಲಿಂ ಹೆಣ್ಮಕ್ಳಿಗೆ ಟ್ರಿಪಲ್ ತಲಾಕಿಂದ ಮುಕ್ತಿ ಕೊಡಿಸಿದ್ದೆ ಅಂತ ಇದ್ರು. ಕಾಶ್ಮೀರ್ನಲ್ಲಿ ಮತ್ತೊಮ್ಮೆ ನಾವು ಎಲ್ಲರಿಗೂ ಒಂದು ಸ್ವಾಭಿಮಾನದ ಬದುಕು ಕೊಟ್ಟಿದ್ದೀವಿ, ಸ್ವಾವಲಂಬಿತ ಬದುಕು ಕೊಟ್ಟಿದ್ದೀವಿ, ಆರ್ಟಿಕಲ್ 370 ತಂದಿ ಅಂತ ಹೇಳ್ತಾ ಇದ್ರು. ಸೌದಿ ಅರೇಬಿಯನ ಕ್ರೌನ್ ಪ್ರಿನ್ಸ್ ಹತ್ರ ಮಾತನಾಡಿ ನಾನು ಮುಸಲ್ಮಾನರಿಗೆ ಹಜ್ ಕೋಟ ಏನಿತ್ತು ಅದನ್ನು ಜಾಸ್ತಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅಂದರೆ ಫೇಸ್ 1 ಪೋಲಿಂಗ್ಗಿಂತ ಮುಂಚೆ ಇವ್ರಿಗಿಂತ ದೊಡ್ಡ ಸೇವಿಯರೇ ಇರಲಿಲ್ಲ ಮೈನಾರಿಟೀಸಿಗೆ. ಆದರೆ ಈಗ ಅದೇನಾಯ್ತೋ ಗೊತ್ತಿಲ್ಲ, 22ನೇ ತಾರೀಕು, 19ನೇ ತಾರೀಕು ಎಲ್ಲ ಹಿಂಗೆ ಮಾತಾಡ್ತಾಯಿದ್ರು. 20ನೇ ತಾರೀಕು ಸುಮ್ಮನಿದ್ರು. 20ನೇ ತಾರೀಕು, 21ನೇ ತಾರೀಕು ನಾಗ್ಪುರಿಗೆ ಹೋದ್ರಂತೆ, RSS ಕಚೇರಿಗೆ ಭೇಟಿಯಾದರು. ಅಲ್ಲೇನು ಮಾತುಕತೆ ಆಯಿತೋ ಗೊತ್ತಿಲ್ಲ. ಕಳೆದ 3 ದಿನದ ತಾವು ಭಾಷಣಗಳನ್ನು ತಾವು ಆಲಿಸಬೇಕು. ಒಬ್ಬ ಪ್ರಧಾನಮಂತ್ರಿ ಮಾತಾಡುವಂಥ ಮಾತುಗಳು ಇದು ಅಂತ ತಮಗೆ ಅನುಮಾನ ಬರುತ್ತೆ, ಆಶ್ಚರ್ಯ ಆಗುತ್ತೆ. ಆ ಕುರ್ಚಿಯ ಘನತೆ ಗೌರವವನ್ನು ಬಿಟ್ಟು ಇವತ್ತು ಒಬ್ಬ ಸಾಮಾನ್ಯ RSS ಕಾರ್ಯಕರ್ತನೂ ಮಾತಾಡಲ್ಲ, ಹಂಗೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ಇವತ್ತು. ಏಪ್ರಿಲ್ 23 ಛತ್ತೀಸ್ಗಢನಲ್ಲಿ ರಾಮನ ಹೆಸರ ಮೇಲೆ, ಭಗವಾನ್ ಶ್ರೀರಾಮನ ಹೆಸರ ಮೇಲೆ ಮತಯಾಚನೆ ಮಾಡ್ತಾರೆ. ಅದೇ ಭಾಷಣದಲ್ಲಿ ಗೋವಾನಲ್ಲಿ ಸಂವಿಧಾನನೇ ಇಲ್ಲ, ಸಂವಿಧಾನ ಗೋವಾಗೆ ಅನುಸರಿಸೋದಿಲ್ಲ ಅಂತ Congress ಕ್ಯಾಂಡಿಡೇಟ್ಸ್ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳ್ತಾರೆ. ಅದೇ ಭಾಷಣದಲ್ಲಿ ಮತ್ತೊಮ್ಮೆ ಮೋದಿಯವರ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಜಮ್ಮು ಕಾಶ್ಮೀರ್ನಲ್ಲಿ ಸಂವಿಧಾನ ಇರಲಿಲ್ಲ, ಇವರು ಬಂದಾದಮೇಲೆ ಸಂವಿಧಾನವನ್ನು ಜಮ್ಮು ಕಾಶ್ಮೀರಿಗೆ ಜಾರಿ ಆಯಿತು ಅಂತ ಹೇಳ್ತಾರೆ. ಇಷ್ಟೊಂದು ಸುಳ್ಳು ಒಂದು ಪ್ರಧಾನಮಂತ್ರಿಯಾಗಿ ಇವರು ಪ್ರೈಮ್ ಮಿನಿಸ್ಟರ, ಮಿನಿಸ್ಟರ್ ಆಫ್ ಮಿಸ್ಇನ್ಫಾರ್ಮೇಷನ್ನ. ಹೋದ ಬಾರಿ ತಮ್ಗೆ ಹೇಳಿದ್ದೆ ನಾನು ಗೊಬೆಲ್ಸ್ ಥಿಯರಿ ಹೇಗೆ ಇದು ಅಂತ, ಮಿನಿಸ್ಟ್ರಿ ಆಫ್ ಪ್ರಾಪಗ್ಯಾಂಡಾ ಅಂತಲೇ ಹಿಟ್ಲರಿನ ಒಂದು ಇದರಲ್ಲಿ ಒಬ್ಬ ಸಪ್ರೇಟ್ ಮಿನಿಸ್ಟ್ರಿನೇ ಇತ್ತು, ಆಫ್ ಪಬ್ಲಿಕ್ ಎನ್ಲೈಟನ್ಮೆಂಟ್ ಅಂತ, ministry of public propaganda and public enlightenment ಅಂತ. ಪ್ರಧಾನಮಂತ್ರಿನೇ ವೇದಿಕೆ ಮೇಲೆ ನಿಂತು ಇಷ್ಟು ಸುಳ್ಳು ಹೇಳ್ತಾರಲ್ಲ. ಏಪ್ರಿಲ್ 21 ಮತ್ತು 23 ರಾಜಸ್ಥಾನದಲ್ಲಿ ಏನು ಹೇಳ್ತಾರೆ, ಮತ್ತೆ ರಾಜಸ್ಥಾನಿಗೆ ಬಂದಾಗ ರಾಮನ್ ಬಿಟ್ಟರು, ಹನುಮಾನಿಗೆ ಹಿಡಿದ್ರು, ಹನುಮಾನ್ ಹೆಸರಲ್ಲಿ ಓಟ್ ಕೇಳ್ತಾರೆ, ಭಗವಾನ್ ಹನುಮಾನ್, ಎಲ್ಲರಿಗೂ ಹನುಮಾನ್ ಚಾಲೀಸ ಇದು ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಮತ್ತು ಅಲ್ಲಿ ಹೋಗಿ ಕರ್ನಾಟಕದ ಮರ್ಯಾದೆ ಕಿತ್ತದ ಬೇರೆ ಇವರು. ಇಲ್ಲಿ ಯಾವ ಒಂದು ಪ್ರಕರಣ ದಾಖಲೆ ಆಗಿತ್ತು ಚಿಕ್ಕಪೇಟ್ನಲ್ಲಿ, ಯಾವುದೋ ಒಬ್ಬ ಅಂಗಡಿ ಮಾಲಕ ಹನುಮಾನ್ ಚಾಲೀಸ ಹಾಕಿದ್ದಂತೆ, ಅದಕ್ಕೆ ಹನುಮಾನ್ ಚಾಲೀಸ ಹಾಕಿದ್ಕೆ ಅವನಿಗೆ ಹೊಡೆದ್ಬಿಟ್ರು, ಮಾಡಿಬಿಟ್ರು, ಹಾಸ್ಪಿಟ್ಲೈಸ್ ಆಗ್ಬಿಟ್ಟ ಅಂದ್ಬಿಟ್ಟು ನಾ ತೇಜಸ್ವಿ ಸೂರ್ಯ ಆ್ಯಂಡ್ ಕಂಪನಿ ಎಲ್ಲ ಮಾಡಿದ್ದೆ. ಅದರಲ್ಲಿ ಉದಯ್ ಗರುಡಾಚಾರ್ BJP MLA ಸ್ಥಳೀಯ ಮುಖಂಡರೇ ಹೇಳಿದ್ದಾರೆ, ಹಾಗೇನೂ ಆಗಿಲ್ಲ, ಇದನ್ನು ದೊಡ್ಡದು ಮಾಡೋಕ್ಕೆ ಹೋಗ್ಬಿಡಿ ಅಂತ ತೇಜಸ್ವಿ ಸೂರ್ಯಗೆ ಮನವಿ ಮಾಡಿದ್ರು ಕೂಡ ಮಾಡಿಲ್ಲ. ತೇಜಸ್ವಿ ಸೂರ್ಯ ಅದು ಗಮನಕ್ಕೆ ತೊಗೊಂಡ್ಲಾರ್ದೆ ದೊಡ್ಡದು ಮಾಡ್ದ ಅಂತ BJP MLAನೇ ಹೇಳ್ತಾ ಇದ್ದಾರೆ.
ಅಲ್ಲಿ ಅಂಥದ್ದೇನು ಅಂಥದ್ದು ಘಟನೆ ನಡೆದಿಲ್ಲ ಅಂತ BJP MLA ಹೇಳಿದ್ರು. FIRನಲ್ಲಿ ಕೂಡ ಹನುಮಾನ್ ಚಾಲೀಸ ಅಂತ ಬಂದಿಲ್ಲ, ಭಜನೆ ಅಂತಲೂ ಬಂದಿಲ್ಲ, ಮ್ಯೂಸಿಕ್ ಅಂತ ಬಂದಿರೋದು. ಅದಾದಮೇಲೆ ಇವರು ಭಜನೆ ಅಂತ ಹೇಳಿದ್ಮೇಲೆ ಅದನ್ನು ಕೂಡ FIRನಲ್ಲಿ ಹಾಕಿರೋದು. ಇವತ್ತು ಕರ್ನಾಟಕದ ಮರ್ಯಾದೆ ಹೋಗಲ್ಲಿ ತೆಗಿತಾರೆ ಇವತ್ತು. ಅದನ್ನು ರಾಜಸ್ಥಾನ್ ಚುನಾವಣೆಯಲ್ಲಿ ಪ್ರಸ್ತಾವನೆ ಮಾಡ್ತಾರೆ. ಮತ್ತು ವಿಶೇಷವಾಗಿ Congress ಮೇಲೆ ಸುಳ್ಳು ಆರೋಪ, ಇಲ್ಲದ ಸಲ್ಲದ ಆರೋಪ. ಅವರೇನು ಹೇಳ್ತಾರೆ, ನಾವು ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ವಿಶೇಷವಾಗಿ ಮುಸಲ್ಮಾನರ ಮೀಸಲಾತಿ ಹೆಚ್ಚು ಮಾಡಿದ್ದೀವಿ, SC ST ಮೀಸಲಾತಿಯನ್ನು ಕಸ್ಕೊಂಡು ಮೈನಾರಿಟಿಯವ್ರಿಗೆ ಕೊಟ್ಟಿದ್ದೀವಿ. ಅವ್ರ ಸರ್ಕಾರ ಬಂದಾಗ ಆ ಮೀಸಲಾತಿಯನ್ನು ಮುಸಲ್ಮಾನರಿಂದ ಕಸ್ಕೊಂಡು ವಾಪಸ್ SC ST ಕೊಟ್ಟಿದ್ದಾರೆ ಅಂತ. ಇಷ್ಟೊಂದು ಜನ ತಾವು ಇದ್ದೀರಾ, ಎಲ್ಲರಿಗೂ 25-30 ಜನ 30 ವರ್ಷದ ನಿಮಗೆ ಜರ್ನಲಿಸಮ್ ಎಕ್ಸ್ಪೀರಿಯನ್ಸ್ ಇದೆ. ಯಾವತ್ತನ Congress ಇಂಥದ್ದು ಮಾಡಿದ್ಯಾ ಇಲ್ಲಿ ಅಥವಾ ಬೇರೆ ಕಡೆ ಮಾಡಿದ್ಯಾ? ಇನ್ಫ್ಯಾಕ್ಟ್ BJPಯವರು ಕರ್ನಾಟಕದಲ್ಲಿ ಮೀಸಲಾತಿನಲ್ಲಿ ಚೆಲ್ಲಾಟ ಆಡಿದ್ದು. ಅವ್ರ ಸರ್ಕಾರ ಇವತ್ತು ವಿರೋಧ ಪಕ್ಷ, ಅವರ ಸರ್ಕಾರ ಪತನ ಆಗಲಿಕ್ಕೆ ಮತ್ತು BJP ವಿರೋಧ ಪಕ್ಷದಲ್ಲಿ ಇರಲಿಕ್ಕೆ ಪ್ರಮುಖ ಕಾರಣ ಇದು ಕೂಡ. 2A ಮೀಸಲಾತಿ ಜೊತೆ ಚೆಲ್ಲಾಟ ಆಡಿದ್ದು ಯಾರು? Congress ಾ BJPನ? ಸದಾಶಿವ ಆಯೋಗದ ಮೀಸಲಾತಿದ ಚೆಲ್ಲಾಟ ಯಾರು ಆಡಿದ್ದು? Congress ಾ BJPನ? ಆ ಸದಾಶಿವ ಆಯೋಗನೇ ದಬ್ಬಿಟ್ಟು ಇವರು ಅದ್ರ ಮೇಲೆ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಮಾಧುಸ್ವಾಮಿ ಅವ್ರದ್ದು ಅವರೇ ಹಂಚಿಕೆ ಮಾಡಿಬಿಟ್ರು ರಿಸರ್ವೇಷನ್ನು. ಬಂಜಾರ ಸಮಾಜದವರು ಇದೇ ಉಮೇಶ್ ಜಾಧವ್ ಅವರ ಸರ್ಕಾರ ಇದ್ದಾಗ, ಉಮೇಶ್ ಜಾಧವ್ ಅವರು ಇದ್ರ ಬಗ್ಗೆ ಮಾತಾಡೋಕ್ಕೂ ರೆಡಿ ಇರಲಿಲ್ಲ. ಇದೇ ಉಮೇಶ್ ಜಾಧವ್ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಅವ್ರ ಮನೆಗೆ ಕಲ್ತೂರಾಟ ಆಗಿಲ್ವಾ? ಮರ್ತೋಗ್ಬಿಟ್ರ BJPಯವರು, ಮೋದಿಯವರು ಮರ್ತೋಗ್ಬಿಟ್ರ? ಇದು ರಿಸರ್ವೇಷನ್ ಜೊತೆ ಯಾರು ಚೆಲ್ಲಾಟ ಆಡಿದ್ದೀರು? 2A ಇರ್ಬೋದು, SC ST ಇರ್ಬೋದು, ಸದಾಶಿವ ಆಯೋಗದ ಇರ್ಬೋದು, ಯಾರು ಚೆಲ್ಲಾಟ ಆಡ್ತಾರೆ ಸ್ವಾಮಿ? ನಾವಾ ನೀವಾ? ಅದೇ ನೀವು ಇಷ್ಟು ಹೇಳ್ತೀರ ರಿಸರ್ವೇಷನ್ ಬಗ್ಗೆ, BJPಯವರು ಒಂದು ಸ್ಪಷ್ಟವಾಗಿ ಹೇಳಬೇಕು. ನಿಮ್ಮದೇ MP Rama Jois ಅನ್ನೋರು BJPಯವರ ರಾಜ್ಯಸಭಾ ಮೆಂಬರ್ ಇದ್ರವರು, ಅವರು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಪ್ರಕರಣ ಹಾಕಿದ್ರು, ಮೀಸಲಾತಿಯನ್ನು ರದ್ದು ಮಾಡಬೇಕು ಪಂಚಾಯತ್ನಿಂದ, ಕಾರ್ಪೊರೇಷನಿಂದ, ಮುನ್ಸಿಪಾಲ್ಟಿಯಿಂದ. ನೆನಪಿದೆಯಾ ಮೋದಿಯವರಿಗೆ, BJPಯವರಿಗೆ ನೆನಪಿದೆಯಾ? ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಅದ್ರ ಬಗ್ಗೆ ಬನ್ನಿ, ಅದ್ರ ಬಗ್ಗೆನೂ ಚರ್ಚೆ ಮಾಡೋಣ, ಇದ್ರ ಬಗ್ಗೆನೂ ಚರ್ಚೆ ಮಾಡೋಣ. ರಾಮ ಜಾಯ್ಸ್ ಅವ್ರು ಏನಕ್ಕೆ ಹಾಕಿದ್ರು ಅಂತ.
ಎಲ್ಲ ಊರಿನಲ್ಲೂ ಕೂಡ ನಿಮ್ಮ ಬಣ್ಣ ಬಯಲಾಗಿದೆ. ಅಬ್ಕಿ ಬಾರ್ 400 ಪಾರ್, ಅಬ್ಕಿ ಬಾರ್ 400 ಪಾರ್ ಯಾಕೆ ಬೇಕಾಗಿದೆ ನಿಮಗೆ? ನಮ್ಮ ಹತ್ರನೂ ಒಂದು ಕಾಲದಲ್ಲಿ 400 ದಾಟಿದ್ವಿ ನಾವು ರಾಜೀವ್ ಗಾಂಧಿಯವ್ರ ಕಾಲದಲ್ಲಿ. ಎರಡು ಕಡೆನೂ ನಮ್ಮದು ಮೆಜಾರಿಟಿ ಇತ್ತು, ಲೋಕಸಭಾ ರಾಜ್ಯಸಭಾ. ನಾವು ಯಾವುದೇ ರೀತಿಯಾದಂಗೆ ರೀತಿಯಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಪ್ರಸ್ತಾಪನೂ ಮಾಡಿಲ್ಲ, ಅಥವಾ ನಾವು ಆ ಹುಚ್ಚುತನ ಕೈಯೂ ಹಾಕಿಲ್ಲ.